ಇದೇ ಫೆಬ್ರವರಿ 8 ಮತ್ತು 9ರಂದು ರಾಜನಹಳ್ಳಿ ವಾಲ್ಮೀಕಿ ಪೀಠದಲ್ಲಿ ನಡೆಯಲಿರುವ ವಾಲ್ಮೀಕಿ ಜಾತ್ರಾ ಮಹೋತ್ಸವದ ಹಿನ್ನೆಲೆ ಜಗಳೂರು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ವಾಲ್ಮೀಕಿ ಜಾತ್ರೆಯ ಅಧ್ಯಕ್ಷ ಹಾಗೂ ಶಾಸಕ ಬಿ ದೇವೇಂದ್ರಪ್ಪ ಅವರ ನೇತೃತ್ವದಲ್ಲಿ ಪೂರ್ವಭಾವಿಯಾಗಿ ಸುದ್ದಿಗೋಷ್ಠಿಯನ್ನು ಮಂಗಳವಾರ ಹಮ್ಮಿಕೊಳ್ಳಲಾಗಿತ್ತು. ಇದೇ ವೇಳೆ ಶಾಸಕ ಬಿ ದೇವೇಂದ್ರಪ್ಪ ಸುದ್ದಿಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದ ಅವರು, ವಾಲ್ಮೀಕಿ ಪೀಠದಲ್ಲಿ ನಡೆಯಲಿರುವ ವೈಚಾರಿಕ ಜಾತ್ರೆ ಪಕ್ಷಾತೀತ ಜಾತ್ಯತೀತವಾಗಿ ಅಧಿಕ ಸಂಖ್ಯೆಯಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕೆಂದು ಕರೆ ನೀಡಿದರು. ಇನ್ನು ವಾಲ್ಮೀಕಿ ಪೀಠ ಸ್ಥಾಪನೆಗೊಂಡು 25 ವರ್ಷ ಪೂರೈಸಿದ್ದು, ಪುಣ್ಯಾನಂದಪುರಿ ಸ್ವಾಮೀಜಿ ಲಿಂಗೈಕ್ಯವಾಗಿ 18 ವರ್ಷ, ಪ್ರಸನ್ನಾನಂದಪುರಿ ಸ್ವಾಮೀಜಿ ಪಟ್ಟಾಭಿಷೇಕಗೊಂಡು 17 ವರ್ಷ ಪೂರೈಸಿದ್ದು, ಮೂರು ಮುಖ್ಯ ಅಂಶಗಳ ಸ್ಮರಣೆಗಾಗಿ ಪ್ರತಿ ವರ್ಷ ಜರುಗುವ ವಾಲ್ಮೀಕಿ ಜಾತ್ರೆಗೆ ಸಮುದಾಯದ ಹಿರಿಯರು, ಮಠದ ಧರ್ಮದರ್ಶಿಗಳು ನನ್ನನ್ನು ಸರ್ವಾನುಮತದಿಂದ ಅಧ್ಯಕ್ಷನಾಗಿ ಆಯ್ಕೆ ಮಾಡಿದ್ದಕ್ಕೆ ಅಭಿನಂದನೆಗಳು. ಜಾತ್ರೆಯಲ್ಲಿ ರಿಮೋಟ್ ನಿಯಂತ್ರಣದ ರಥೋತ್ಸವ, ಗೋಷ್ಠಿಗಳು, ಸಮುದಾಯದ ಸಾಧಕರಿಗೆ ಸನ್ಮಾನ, ಪ್ರತಿಭಾ ಪುರಸ್ಕಾರ ನಡೆಸಲಾಗುತ್ತದೆ. ವಾಲ್ಮೀಕಿ ಸಮುದಾಯ ನಿವೃತ್ತ ಮುಖ್ಯ ಪೊಲೀಸ್ ಅಧೀಕ್ಷಕ ಆರ್ತಿಕೋಟಿ ವೀರೇಂದ್ರ ಸಿಂಹ ಅವರಿಗೆ ವಾಲ್ಮೀಕಿ ರತ್ನ, ಮಾಜಿ ಸಂಸದ ಚಲನಚಿತ್ರ ನಟ ಶಶಿಕುಮಾರ್ ಅವರಿಗೆ ಮದಕರಿ ನಾಯಕ ಪ್ರಶಸ್ತಿ ಪ್ರದಾನ ಮಾಡಲಾಗುವುದು ಎಂದು ಮಾಹಿತಿ ನೀಡಿದರು.
ಸರಿ ನೋಡ್ತೀನಿ ನಾನು. ಆ ತೇರು ರಿಮೋಟ್ನಲ್ಲಿ ಹೋದಂತೆ, ಯಾವುದೇ ಗಿಣಿ ಇಲ್ಲ, ಹಗ್ಗ ಇಲ್ಲ. ಹಾಗಾಗಿ ಅದನ್ನು ದಯಮಾಡಿ ನೀವು ನೋಡಿ. ಹಾ? ಹೌದು, ಮತ್ತೆ ನಾವು ಮೊನ್ನೆ ಅದನ್ನೇ ಯಾವ ಸಮಿತಿ, SC/ST ಸಮಿತಿನಲ್ಲಿದೆ, SC/ST ಕಲ್ಯಾಣ ಸೋಷಿಯಲ್ ವೆಲ್ಫೇರ್ ಸಮಿತಿನಲ್ಲಿದೆ. ಈಗ ಏನಾಯಿತು ಅಂದರೆ, ಮೊನ್ನೆ ನಾವು ದೇವದಾಸಿ ಇವರು ಪಕ್ಷ ಸಂಚಾಲಕರು, ಆದರೆ ನಾವಿಬ್ಬರು ಒಂದೇ ಸಂಬಂಧ, ಪಕ್ಷ ಬೇರೆ. ಇಲ್ಲಿ ಪಕ್ಷ ಯಾವ ಕಾರಣಕ್ಕೂ ಇಂಥ ಕಾರಣ ಈ ಒಂದು ಸಂದರ್ಭದಲ್ಲಿ ನಾವು ತರುವಂಥ ಕೆಲಸ ಮಾಡಲ್ಲ. ಆದರೆ ಅದೂ ಬೇಕಾಗ್ತದೆ. ಎಲ್ಲೋ ಒಂದು ಕಡೆ ಯಾರೂ ಸಹ ಅಪಸ್ವರ ಆಗಲಿ ಅಥವಾ ಅತೃಪ್ತರಾಗಬಾರ್ದು ಅನ್ನೋ ಕಾರಣಕ್ಕೆ ಸ್ವಾಮೀಜಿಯವರು ಎಲ್ಲರೂ ಸೇರ್ಕೊಂಡು ಎಲ್ಲ ಮಾಡ್ತಾರೆ. ಆ ನಿಟ್ಟಿನಲ್ಲಿ ಈ ಸ್ಥಳೀಕರಿದ್ದರೆ ಸಣ್ಣಕ್ಕೂ ದೊಡ್ಡಕ್ಕೂ ಎಲ್ಲದನ್ನೂ ಇರಬೇಕಾಗ್ತದೆ. ಅನಿವಾರ್ಯತೆ ಇದ್ದರೆ ಅವರು ಅನುಪಸ್ಥಿತಿನೇ ಉಪಸ್ಥಿತಿ ಅಂದ್ಕೊಂಡೆ ಅವರ ಅಭಿಪ್ರಾಯ ದೂರವಾಣಿ ಮುಖಾಂತರ ಪಡ್ಕೊಂಡೇ ಮಾಡ್ತಾರೆ. ಹತ್ರ ಇದ್ದಾಗ ಒಂದು ಕೊಡೋಂಥ ಅವಕಾಶ ಕೊಟ್ಟಿದ್ದಾರೆ. ಹಾಗಾಗಿ ಏನು 1998ರಲ್ಲಿ ಆ ಪ್ರಾರಂಭ ಆಗ್ತದೆ. ಜಗಳೂರು ಪಾತ್ರ ದೊಡ್ಡ ಪಾತ್ರ ಇದೆ. ಯಾಕಂದರೆ ಹೆಚ್ಚಿನ ಸಂಖ್ಯೆ ಜಗಳೂರು. ಅವತ್ತಿನ ರಾಜಕಾರಣಿಗಳ, ಹಿರಿಯ ರಾಜಕಾರಣಿಯಾದಂಥ ಎಂ ಬಸಪ್ಪನವರು ಧರ್ಮದರ್ಶಿಗಳು, ಲಿಂಗಪ್ಪ ಇರ್ತಾರೆ, ಬೋರಪ್ಪ ಇರ್ತಾರೆ, ಇನ್ನು ಇವರೆಲ್ಲ ಸಮಾಜದ ಎಲ್ಲ ಮುಖಂಡರು ತಿಪ್ಪನಾಯಕರು ಸ್ಮರಣೆ ಮಾಡ್ಕೊಳ್ತಾರೆ. ಅವತ್ತಿನ ಕಾಲಘಟ್ಟದಲ್ಲಿ ಆ ಸಮಕಾಲೀನರಿರ್ತಕ್ಕಂಥ ನಾಯಕರುಗಳನ್ನ ನಾವು ಇಡೀ ಕರ್ನಾಟಕ ರಾಜ್ಯದಲ್ಲಿ ವಾಲ್ಮೀಕಿ ಜಯಂತಿ ನಡೆದಿರೋದು ಜಗಳೂರು, ಅದು ಹೆಮ್ಮೆ ತರಂತ. ಅವತ್ತಿಂದಲೂ ನಾವು ಕಟ್ಟ ಕಡೆ ಇದು ಕಸ ಹೊಡೆಯೋದ್ರಿಂದ ಹಿಡಿದು ಈ ಇವತ್ತು ನಾವೇನಾದರೂ ಸ್ವಲ್ಪ ರಾಮಾಯಣದ ಬಗ್ಗೆ ಇರ್ಬೋದು.
ಈ ಸಂದರ್ಭದಲ್ಲಿ ವಾಲ್ಮೀಕಿ ಜಾತ್ರಾ ಮಹೋತ್ಸವದ ಸಂಚಾಲಕ ದಾಸಕರಿಯಪ್ಪ, ನಾಯಕ ಸಮಾಜದ ತಾಲೂಕ್ ಅಧ್ಯಕ್ಷ ಬಡಯ್ಯ, ವಕೀಲರ ಸಂಘದ ತಾಲೂಕು ಅಧ್ಯಕ್ಷ ಬಸವರಾಜ್ ಮರೇನಹಳ್ಳಿ, ಸರ್ಕಾರಿ ನೌಕರರ ಸಂಘದ ತಾಲೂಕು ಅಧ್ಯಕ್ಷ ಎಎಲ್ ತಿಪ್ಪೇಸ್ವಾಮಿ, ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷ ಶಂಶೀರ್ ಅಹಮದ್, ಲಿಂಗನಹಳ್ಳಿ ಕೃಷ್ಣಮೂರ್ತಿ, ಸಣ್ಣ ಸೂರಜ್ಜ, ಸಾಹಿತಿ ಎನ್ಟಿ ಎರಿಸ್ವಾಮಿ, ಪುರುಷೋತ್ತಮ ನಾಯಕ್, ಬಿ ಮಹೇಶ್ವರಪ್ಪ, ಗಿಡ್ಡನಕಟ್ಟೆ ಕಾಂತರಾಜ್, ಪಲ್ಲಗಟ್ಟೆ ಶೇಖರಪ್ಪ, ಬಿ ಲೋಕೇಶ್, ರೇವಣ್ಣ, ಮರೇನಹಳ್ಳಿ ನಾಗರಾಜ್ ಸೇರಿದಂತೆ ಮತ್ತಿತರರಿದ್ದರು.